ನವಲಗುಂದ ತಾಲೂಕಿನ ಗ್ರಾಮಗಳಲ್ಲಿ ಶಿರಕೋಳ ಹಾಗೂ ಬಳ್ಳೂರ ಗ್ರಾಮದ ಹತ್ತಿರ ತುಪ್ಪರಿಹಳ್ಳಕ್ಕೆ 7 ಕೋಟಿ ವೆಚ್ಚದಲ್ಲಿ ನೂತನ ಸೇತುವೆ ಕಾಮಗಾರಿಗೆ ಭೂಮಿ ಪೂಜೆ ಮಾಡಿದ ಶಾಸಕ ಎನ್ ಎಚ್ ಕೋನರಡ್ಡಿ, ಬಹುದಿನದ ಬೇಡಿಕೆಯಾದ ಶಿರಕೋಳ ಹಣಸಿ ಹಾಗೂ ಬಳ್ಳೂರ ಜಾವೂರ ನಡುವೆ ಇರುವ ತುಪ್ಪರಿಹಳ್ಳಕ್ಕೆ ಎರಡು ನೂತನ ಸೇತುವೆ ಕಾಮಗಾರಿಗಳಿಗೆ ಅಂದಾಜು 7 ಕೋಟಿ ಅನುದಾನ ಹಾಗೂ ಮೊರಬ ನೂತನ ಪೊಲೀಸ್ ಠಾಣೆಯ ಕಟ್ಟಡದ ಕಾಮಗಾರಿ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಪೂಜೆ ನೆರವೇರಿಸಿರುವುದು ಸಂತೋಷವಾಗಿದೆ ಎಂದು ನವಲಗುಂದ ಶಾಸಕ ಎನ್ ಎಚ್ ಕೋನರಡ್ಡಿ ಹೇಳಿದರು. ನವಲಗುಂದ ತಾಲ್ಲೂಕಿನ ಶಿರಕೋಳ ಹಣಸಿ ರೂ. 3.65 ಕೋಟಿ ಹಾಗೂ ಬಳ್ಳೂರ ಜಾವೂರ ನಡುವೆ ರೂ. 3.55 ಕೋಟಿ ವೆಚ್ಚದಲ್ಲಿ ತುಪ್ಪರಿಹಳ್ಳಕ್ಕೆ ಎರಡು ನೂತನ ಸೇತುವೆ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಜಲಸಂಪನ್ಮೂಲ ಇಲಾಖೆಯ ಕರ್ನಾಟಕ ನೀರಾವರಿ ನಿಗಮದಿಂದ ಒಟ್ಟು 7.20 ಕೋಟಿ, ಮೊರಬ ಗ್ರಾಮದ ನೂತನ ಹೊರವಲಯ ಪೊಲೀಸ್ ಠಾಣೆ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಮೇಲೆ ಶೀಟ್ ಅಳವಡಿಸುವ 13 ಲಕ್ಷ ಕಾಮಗಾರಿ, ತಲೆಮೊರಬ ಗ್ರಾಮದ ತಲೆಮೊರಬ ಅಮ್ಮಿನಭಾವಿ ರಸ್ತೆಯಲ್ಲಿರುವ ಕಣ್ ಹಳ್ಳಕ್ಕೆ ಸಣ್ಣ ನೀರಾವರಿ ಇಲಾಖೆಯಿಂದ 1 ಕೋಟಿ ಬ್ರಿಡ್ಜ್ ಕಮ್ ಬ್ಯಾರೇಜ್, ಗುಮ್ಮಗೋಳ ಗ್ರಾಮದಿಂದ ಬೆಟಸೂರ ರಸ್ತೆಯನ್ನು ಕಾಡಾ ಇಲಾಖೆಯಿಂದ ರೂ. 20 ಲಕ್ಷ ವೆಚ್ಚದಲ್ಲಿ ರಸ್ತೆಯ ಕಾಮಗಾರಿಗೆ ಭೂಮಿ ಪೂಜೆ ಮಾಡಿ ಚಾಲನೆ ನೀಡಲಾಯಿತು. ಮೊರಬ ಜಿಲ್ಲಾ ಪಂಚಾಯತ ವ್ಯಾಪ್ತಿಯಲ್ಲಿ ಇನ್ನೂ ಹೆಚ್ಚಿನ ಕಾಮಗಾರಿಗಳನ್ನು ವಿವಿಧ ಗ್ರಾಮಗಳಲ್ಲಿ ಮಾಡುತ್ತೇವೆ ಎಂದು ಕೋನರಡ್ಡಿ ಹೇಳಿದರು. ಮೊರಬ ಹೊರವಲಯದ ಪೊಲೀಸ್ ಠಾಣೆ ನಿರ್ಮಿಸಲು ಶಾಸಕ ಎನ್ ಎಚ್ ಕೋನರಡ್ಡಿ ಅವರು ವಿಶೇಷ ಆಸಕ್ತಿ ವಹಿಸಿ ಕಟ್ಟಡ ನಿರ್ಮಿಸಲು ಮುಂದಾಗಿರುವುದು ಸಂತೋಷದ ವಿಷಯವೆಂದು ಇಲಾಖೆಯ ಪರವಾಗಿ ಧಾರವಾಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಗೋಪಾಲ ಬ್ಯಾಕೋಡ್ ಅಭಿನಂದಿಸಿದರು.